ನಮಸ್ಕಾರ. ಹನ್ನೊಂದು ಗಂಟೆಯ ಪ್ರಮುಖ ಸುದ್ದಿ, prajwal revanna pendrive ಪ್ರಕರಣ ಈಗ ಮೈಸೂರಿಗೂ ಕೂಡ ವ್ಯಾಪಿಸಿಬಿಟ್ಟಿದೆ. ಪ್ರಜ್ವಲ್ ದೌರ್ಜನ್ಯ ಎಸಗಿದ್ದಾರೆ ಎನ್ನಲಾದಂತಹ ಮಹಿಳೆಯನ್ನ ಈಗ ಕಿಡ್ನಾಪ್ ಮಾಡ್ಲಾಯ್ತಾ? ಈಗಾಗಲೇ ಎರಡು ಎಫ್ಐಆರ್ಗಳಿವೆ, ಸಂತ್ರಸ್ತ ಮಹಿಳೆಯರು ದೂರು ಕೊಟ್ಟಿರೋದು. ಅದನ್ನ ಹೊರತುಪಡಿಸಿ ಪ್ರಜ್ವಲ್ ದೌರ್ಜನ್ಯ ಎಸಗಿದ್ದಾರೆ ಎನ್ನಲಾದಂತಹ ಒಬ್ಬ ಮಹಿಳೆಯ ಕಿಡ್ನಾಪ್ ಆಗಿದ್ಯಾ? ಪ್ರಜ್ವಲ್ ವಿರುದ್ಧ ಆ ಮಹಿಳೆ ದೂರು ಕೊಡ್ತಾರೆ ಎನ್ನುವ ಭಯದಲ್ಲಿ ಆ ಮಹಿಳೆಯನ್ನ ಹಾಗಿದ್ರೆ ಕಿಡ್ನಾಪ್ ಮಾಡಿಸಲಾಯ್ತಾ? ಸಂತ್ರಸ್ತ ಮಹಿಳೆಯನ್ನ ಎಚ್ ಡಿ ರೇವಣ್ಣ ಕಿಡ್ನಾಪ್ ಮಾಡಿಸಿದ್ರ? ಎಚ್ ಡಿ ರೇವಣ್ಣ ವಿರುದ್ಧ ಮೈಸೂರಿನ ಕೆಆರ್ ನಗರದಲ್ಲಿ ಎಫ್ಐಆರ್ ದಾಖಲಾಗಿದೆ. ತನ್ನ ತಾಯಿಯನ್ನ ರೇವಣ್ಣ ಆಪ್ತ ಕಿಡ್ನಾಪ್ ಮಾಡಿದ್ದಾನೆ ಅಂತ ಮಗನಿಂದ ದೂರು. ರೇವಣ್ಣ, ಭವಾನಿ ರೇವಣ್ಣ ತಮ್ಮ ತಾಯಿಯನ್ನ ಅಪಹರಿಸಿದ್ದಾರೆ ಅಂತ ಆ ಮಗ ದೂರು ಕೊಟ್ಟಿದ್ದಾರೆ. ಕೆಆರ್ ನಗರ ಪೊಲೀಸ್ ಠಾಣೆಗೆ ರೇವಣ್ಣ ವಿರುದ್ಧ ಸಂತ್ರಸ್ತೆಯ ಮಗನಿಂದ ದೂರು. ಪ್ರಜ್ವಲ್ ವಿರುದ್ಧ ಆ ಮಹಿಳೆ ದೂರು ಕೊಡಬಹುದು ಅನ್ನುವಂತಹ ಭಯದಲ್ಲಿ ಹಾಗಿದ್ರೆ ಈ ಕಿಡ್ನಾಪ್ ನಡೀತಾ? ಎಫ್ಐಆರ್ ಕಾಪಿ ನೋಡ್ತಾ ಇದ್ದೀವಿ. ಈಗ ಎಚ್ ಡಿ ರೇವಣ್ಣ ವಿರುದ್ಧ ಮೈಸೂರಿನಲ್ಲೂ ಕೂಡ ಒಂದು ಎಫ್ಐಆರ್ ಆಗಿದೆ ಕೆಆರ್ ನಗರದಲ್ಲಿ. ಕಿಡ್ನಾಪ್ ಕೇಸ್ ಇದು. ಪ್ರಜ್ವಲ್ ವಿರುದ್ಧ ಮಹಿಳೆ ಎಲ್ಲಿ ದೂರು ಕೊಟ್ಬಿಡ್ತಾರೋ ಅನ್ನುವಂತಹ ಭಯದಲ್ಲಿ ಹಾಗಿದ್ರೆ ಕಿಡ್ನಾಪ್ ಮಾಡ್ಲಾಯ್ತಾ? ಪ್ರಜ್ವಲ್ ದೌರ್ಜನ್ಯ ಎಸಗಿದ್ದಾರೆ ಎನ್ನಲಾದಂತಹ ಮಹಿಳೆಯವರು. ಮಾಜಿ ಸಚಿವ ಎಚ್ ಡಿ ರೇವಣ್ಣ ವಿರುದ್ಧ ಮತ್ತೊಂದು ಕೇಸ್ ಬಿತ್ತು. ಮಹಿಳೆ ಕಿಡ್ನಾಪ್ ಕೇಸ್ ಇದು. ಆ ಕೇಸ್ನಲ್ಲಿ ಎಚ್ ಡಿ ರೇವಣ್ಣ ವಿರುದ್ಧ ಈಗ ಎಫ್ಐಆರ್ ಆಗಿದೆ. ಮೈಸೂರು ಜಿಲ್ಲೆ ಕೆಆರ್ ನಗರ ಠಾಣೆಯಲ್ಲಿ ರೇವಣ್ಣ ವಿರುದ್ಧ ಈ ಮತ್ತೊಂದು ಎಫ್ಐಆರ್ ದಾಖಲಾಗಿರೋದು. ಸಂತ್ರಸ್ತೆಯ ಮಗ ಕೊಟ್ಟ ದೂರಿನ ಆಧಾರದ ಮೇಲೆ ರೇವಣ್ಣ ವಿರುದ್ಧ ಎಫ್ಐಆರ್. ಸೆಕ್ಷನ್ ಮುನ್ನೂರ ಅರವತ್ನಾಲ್ಕು ಎ, ಮುನ್ನೂರ ಅರವತ್ತೈದು ಮತ್ತು ಮೂವತ್ನಾಲ್ಕರ ಅಡಿ ರೇವಣ್ಣ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಈ ಪ್ರಕರಣದಲ್ಲಿ ರೇವಣ್ಣ ಎ ಒನ್ ಆರೋಪಿ, ರೇವಣ್ಣ ಆಪ್ತ ಸತೀಶ್ ಬಾಬು ಎ ಟು ಆರೋಪಿ. ಹಾಗಿದ್ರೆ ನಿಜಕ್ಕೂ ಸಂತ್ರಸ್ತ ಮಹಿಳೆಯನ್ನ ರೇವಣ್ಣ ಕಿಡ್ನಾಪ್ ಮಾಡಿಸಿದ್ರ? ಪುತ್ರನ ವಿರುದ್ಧ ಮಹಿಳೆ ದೂರು ಕೊಡ್ಬೋದು ಅಂದ್ರೆ ಪ್ರಜ್ವಲ್ ವಿರುದ್ಧ ಮಹಿಳೆ ದೂರು ಕೊಡ್ಬೋದು ಅನ್ನುವಂತಹ ಭಯದಲ್ಲಿ ಹಾಗಿದ್ರೆ ರೇವಣ್ಣ ಈ ಮಹಿಳೆಯನ್ನ ಕಿಡ್ನಾಪ್ ಮಾಡಿಸಿದ್ರ? ರೇವಣ್ಣ ತೋಟದ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಸಂತ್ರಸ್ತ ಮಹಿಳೆ ಆಕೆ. ಆರು ವರ್ಷಗಳಿಂದ ರೇವಣ್ಣ ಮನೆ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ರು ಆ ಮಹಿಳೆ. ಚುನಾವಣೆಯ ವೇಳೆ ರೇವಣ್ಣ ಆಪ್ತ ಸತೀಶ್ ನಮ್ಮ ತಾಯಿಯನ್ನ ಕರೆದೊಯ್ದ್ರು ಅಂತ ಅಮ್ಮ ಕಿಡ್ನಾಪ್ ಆಗಿದ್ದಾರೆ ಅಂತ ದೂರು ಕೊಟ್ಟಿದ್ದಾನಲ್ಲ ಪುತ್ರ ಹೇಳ್ತಿದ್ದಾರೆ. ಏಪ್ರಿಲ್ ಇಪ್ಪತ್ತೊಂಬತ್ತರ ರಾತ್ರಿ ಒಂಬತ್ತು ಗಂಟೆಗೆ ತಾಯಿಯನ್ನ ಕರೆದೊಯ್ದಿದ್ದಾರೆ ಸತೀಶ್. ಭವಾನಿ ಅಕ್ಕ ಕರಿತಾ ಇದ್ದಾರೆ ಅಂತ ತಾಯಿಯನ್ನ ಕರೆದೊಯ್ದ್ರು. ಹೊಳೆನರಸೀಪುರಕ್ಕೆ ನನ್ನ ತಾಯಿಯನ್ನ ಕರ್ಕೊಂಡು ಹೋದ್ರು.
ಎಲೆಕ್ಷನ್ ದಿನ ನಮ್ಮ ತಾಯಿಯನ್ನ ಮನೆಗೆ ವಾಪಸ್ ಬಿಟ್ರು. ಪೊಲೀಸ್ ಬಂದು ಕೇಳಿದ್ರು, ಹೇಳ್ಬೇಡಿ, ಯಾವುದೇ ಕಾರಣಕ್ಕೂ ಸಿಗಬೇಡಿ, ಪೊಲೀಸರು ನಿಮ್ಮ ಮೇಲೆ ಕೇಸ್ ಹಾಕ್ತಾರೆ ಅಂತ ಹೆದರಿಸಿದ್ರು. ಮತ್ತೆ ಏಪ್ರಿಲ್ ಇಪ್ಪತ್ತೊಂಬತ್ತಕ್ಕೆ ರಾತ್ರಿ ಬಂದು ನಮ್ಮ ತಾಯಿಯನ್ನ ಕರೆದೊಯ್ದಿದ್ದಾರೆ. ನಿಮ್ಮ ತಾಯಿ ಪೊಲೀಸರಿಗೆ ಸಿಕ್ಬಿದ್ರೆ ಕೇಸ್ ಹಾಕ್ತಾರೆ, ಜೈಲಿಗೆ ಹೋಗ್ಬೇಕಾಗತ್ತೆ, ರೇವಣ್ಣ ಸಾಹೇಬ್ರು ಕರೀತಾ ಇದ್ದಾರೆ ಅಂತ ಒತ್ತಾಯದಿಂದ ಕರೆದೊಯ್ದಿದ್ದಾರೆ ಅಂತ ಆ ಸಂತ್ರಸ್ತ ಮಹಿಳೆಯ ಪುತ್ರ ದೂರು ಕೊಟ್ಟಿದ್ದಾರೆ. ಏಪ್ರಿಲ್ ಇಪ್ಪತ್ತೊಂಬತ್ತಕ್ಕೆ ಸಂತ್ರಸ್ತ ಮಹಿಳೆಯ ಕಿಡ್ನಾಪ್ ಮಾಡಿಸಿದ್ರ ಹಾಗಿದ್ರೆ ರೇವಣ್ಣ. ಮೇ ಒಂದಕ್ಕೆ ವೈರಲ್ ಆಯ್ತು ಪ್ರಜ್ವಲ್ ಜೊತೆಗಿದ್ದ ಮಹಿಳೆಯ ವಿಡಿಯೋ. ಆ ವಿಡಿಯೋ ವೈರಲ್ ಆದ ಬಗ್ಗೆ ಯುವಕನಿಗೆ ಆ ಯುವಕನ ಸ್ನೇಹಿತರಿಂದ ಮಾಹಿತಿ ಸಿಗುತ್ತೆ. ಮೇ ಒಂದರ ಬಳಿಕ ಆ ವಿಡಿಯೋ ಬಗ್ಗೆ ನನಗೆ ತಿಳಿಸಿದ್ರು, ನನ್ನ ಭಾವಂದಿರು ಕೂಡ ತಾಯಿಯ ವಿಡಿಯೋ ಬಗ್ಗೆ ತಿಳಿಸಿದ್ರು. ನಿಮ್ಮ ತಾಯಿ ಬೇಡಿಕೊಂಡ್ರೂ ಕೂಡ ಪ್ರಜ್ವಲ್ ಬಲಾತ್ಕಾರ ಮಾಡಿದ್ದಾರೆ ಅಂತ ತಿಳಿಸಿದ್ದಾರೆ. ಹೀಗಾಗಿ ರಾತ್ರಿ ಸತೀಶ್ಗೆ ಕರೆ ಮಾಡಿ ನಮ್ಮ ತಾಯಿಯನ್ನ ಕರೆತರುವಂತೆ ಹೇಳಿದೆ. ಆದ್ರೆ ರೇವಣ್ಣ ಮಗನ ಗಲಾಟೆಯಲ್ಲಿ ನಿಮ್ಮ ತಾಯಿಯ ಆರೋಪಿ ಎಫ್ಐಆರ್ ಆಗಿದೆ ಅಂತ ಸತೀಶ್ ಹೇಳಿದ್ರು. ಬೇಲ್ ಕೊಡಿಸಿ ಬಿಡಿಸ್ಕೊಂಡು ಬರಬೇಕು ಅಂತ ಹೇಳಿದ್ದಾರೆ. ತಾಯಿ ಮೇಲೆ ಕೇಸ್ ಆಗತ್ತೆ ಅಂತ ಸುಳ್ಳು ಹೇಳಿ ಹೆದರಿಸಿ ಕರೆದೊಯ್ದಿದ್ದಾರೆ. ಯಾವುದೋ ಜಾಗದಲ್ಲಿ ನಮ್ಮ ತಾಯಿಯನ್ನ ಕೂಡ ಹಾಕಿದ್ದಾರೆ. ನನ್ನ ತಾಯಿಯ ಜೀವಕ್ಕೆ ಅಪಾಯ ಇದೆ ಅಂತ ಆ ಮಗ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಎಫ್ಐಆರ್ ಆಗಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್, ಈಗ ಸಂಪರ್ಕದಲ್ಲಿದ್ದಾರೆ. ಮಧು, ಮೈಸೂರಿಗೂ ಕೂಡ ಈ ಪೆನ್ ಡ್ರೈವ್ ಪ್ರಕರಣ ವ್ಯಾಪಿಸಿದೆ. ಏನಿದು ಕಿಡ್ನಾಪ್ ಪ್ರಕರಣ? ಪ್ರಜ್ವಲ್ ವಿರುದ್ಧ ಮಹಿಳೆ ದೂರ್ ಕೊಡ್ತಾರೆ ಅನ್ನುವಂತ ಭಯಕ್ಕಾಗಿದ್ರೆ ಕಿಡ್ನಾಪ್ ಆದದ್ದ? ಎಫ್ಐಆರ್ ಕಾಪಿಯಲ್ಲಿ ಪ್ರಮುಖ ಅಂಶಗಳು ಏನೇನು ಕಂಡು ಬರ್ತಾ ಇದೆ? ಈ ಕೇಸ್ ಎಷ್ಟು ಪ್ರಬಲ ಆಗುತ್ತೆ ರೇವಣ್ಣ ವಿರುದ್ಧ?
ಆ ಪ್ರತಿಮಾ, ಈಗ ಬಾಲಕ ಕೊಟ್ಟಿರ್ತಕ್ಕಂತಹ ದೂರೇನಿದೆ, ದೂರಿನ ಅನ್ವಯ ಖಂಡಿತವಾಗ್ಲೂ ಕೂಡ ಇಂಥದ್ದೊಂದು ಅನುಮಾನ ಬಹಳ ದಟ್ಟವಾಗಿ ಕಾಡುತ್ತೆ. ಪ್ರಜ್ವಲ್ ರೇವಣ್ಣ ಅವರು ಮತ್ತೆ ರೇವಣ್ಣ ಅವರು ಈ ಒಂದು ಪ್ರಕರಣದಲ್ಲಿ, ಈಗ ಪೆನ್ಡ್ರೈವ್ ಪ್ರಕರಣ ಏನಿದೆ ಆ ಪ್ರಕರಣದಲ್ಲಿ ಸಿಕ್ಕಿ ಬೀಳ್ಬಹುದು ಅಥವಾ ಪ್ರಕರಣ ಇನ್ನಷ್ಟು ಗಂಭೀರ ಸ್ವರೂಪವನ್ನ ಪಡ್ಕೊಳ್ಬಹುದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈಗ ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡ್ತಿದ್ದಾರಾ ಅನ್ನೋ ಒಂದು ಅನುಮಾನಗಳು ದಟ್ಟವಾಗಿ ಕಾಡ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ನಿನ್ನೆ ಕೆ ಆರ್ ನಗರ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಟ್ಟಿರ್ತಕ್ಕಂಥ ಸಂತ್ರಸ್ತೆ ಮಗ ಏನಿದ್ದಾನೆ ಆ ದೂರಿನ ಸಾರಾಂಶವನ್ನ ಗಮನಿಸ್ತಾ ಹೋದಂತ ಸಂದರ್ಭದಲ್ಲಿ ಇಂಥದ್ದೊಂದು ಅನುಮಾನ ಬಹಳ ದಟ್ಟವಾಗಿ ಕಂಡು ಬರುತ್ತೆ. ಯಾಕಂತ ಹೇಳಿದ್ರೆ ಈಗ ಸಂತ್ರಸ್ತೆ ಏನಿದ್ದಾರೆ ಅಂದ್ರೆ ಬಾಲಕನ ತಾಯಿ ಏನಿದ್ದಾರೆ ಅವರು ಸುಮಾರು ಏಳೆಂಟು ವರ್ಷಗಳಿಂದನೂ ಕೂಡ ರೇವಣ್ಣ ಅವರ ಕುಟುಂಬಕ್ಕೆ ಗೊತ್ತಿರ್ತಕ್ಕಂಥವ್ರು.
ಏನು ಒಳನರಸೀಪುರ ಏನು ಒಳನರಸೀಪುರದಲ್ಲಿ ಅವರು ಆರು ವರ್ಷಗಳ ಕಾಲ ವಾಸವಾಗಿರ್ತಾರೆ. ರೇವಣ್ಣ ಅವರ ತೋಟದ ಮನೆಯಲ್ಲಿ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿರ್ತಾರೆ. ಆನಂತರ ಮೂರು ವರ್ಷಗಳ ಹಿಂದೆ ಒಂದಷ್ಟು ಮನಸ್ತಾಪಗಳಾದ ನಂತರದಲ್ಲಿ ಕೆಲಸವನ್ನ ಬಿಟ್ಟು ಬಂದಿರ್ತಾರೆ. ಬಿಟ್ಟು ಬಂದಂತವರು ಏನು ಕೆ ಆರ್ ನಗರದಲ್ಲಿ ಒಂದು ಮನೆಯಲ್ಲಿ ಕೂಲಿ ಕೆಲಸವನ್ನ ಮಾಡ್ಕೊಂಡು ಇದ್ದಂತವ್ರು. ಈಗ ಏಕಾಏಕಿ ಇದ್ದಕ್ಕಿದ್ದಂತೆ ಏನು ಏಪ್ರಿಲ್ ಇಪ್ಪತ್ತೊಂಬತ್ತರಿಂದ ತನ್ನ ತಾಯಿ ಕಾಣೆ ಆಗ್ತಾರೆ. ಕಾಣೆ ಆದಂತ ಸಂದರ್ಭದಲ್ಲಿ ಕೂಡ ಈಗ ಬಾಲಕ ನಿನ್ನೆ ದೂರನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ದೂರಿನಲ್ಲಿ ಆತ ಬಹಳ ಸ್ಪಷ್ಟವಾಗಿ ಎಲ್ಲಾ ಅಂಶಗಳನ್ನು ಕೂಡ ಉಲ್ಲೇಖ ಮಾಡಿದ್ದಾನೆ. ಇಲ್ಲಿ ಎರಡು ಅಂಶಗಳನ್ನ ನಾವು ಗಮನಿಸಬೇಕು. ಚುನಾವಣೆ ಹತ್ತಿರ ಬರ್ತಿದ್ದಂತೆ ಯಾವಾಗ ಈ ಪ್ರಕರಣಗಳು ಒಂದಷ್ಟು ಬೆಳಕಿಗೆ ಬರ್ತಾ ಇದ್ವು, ಆಗ ನಿರಂತರವಾಗಿ ಆ ಬಾಲಕನ ತಾಯಿಯ ಜೊತೆಯಲ್ಲಿ ರೇವಣ್ಣ ಅವರ ಕುಟುಂಬ ಸಂಪರ್ಕದಲ್ಲಿತ್ತು. ರೇವಣ್ಣ ಅವರು ಮತ್ತೆ ಅವರ ಆ ಸಹೋದರ ಅಂದ್ರೆ ಸಂಬಂಧಿ ಏನಿದ್ದಾರೆ ಸತೀಶ್ ಬಾಬು ಅವರು ನಿರಂತರವಾಗಿ ತಾಯಿಯ ಜೊತೆಯಲ್ಲಿ ಫೋನ್ ನಲ್ಲಿ ಮಾತನಾಡ್ತಾ ಇದ್ರು. ಆಗಾಗ ಮನೆಗೆ ಕರ್ಸ್ಕೊಳ್ಳುವಂತ ಪ್ರಯತ್ನವನ್ನು ಕೂಡ ಮಾಡಿದ್ರು. ಈ ಹಿಂದೆ ಕೂಡ ಚುನಾವಣಾ ಸಂದರ್ಭದಲ್ಲಿ ಮನೆಗೆ ಕರ್ಕೊಂಡಿದ್ದಂತವ್ರು ನಂತರದಲ್ಲಿ ಎರಡು ಮೂರು ದಿನಗಳಾದ ನಂತರದಲ್ಲಿ ಮತ್ತೆ ಮನೆಗೆ ಕರ್ಕೊಂಡ್ ಬಂದು ಬಿಟ್ಟಿದ್ರು. ಆಗ ಕೂಡ ಹೇಳಿದ್ದಂಥದ್ದು ಅಂದ್ರೆ ಈ ಹಿಂದೆ ಒಂದು ಗಲಾಟೆ ಆಗಿತ್ತು. ಗಲಾಟೆಯ ಸಂದರ್ಭದಲ್ಲಿ ನಿಮ್ಮ ತಾಯಿ ರೇವಣ್ಣ ಅವರ ವಿರುದ್ಧವಾಗಿ ದೊಣ್ಣೆ ಹಿಡಿದು ನಿಂತು ಗಲಾಟೆಗೆ ನಿಂತಿದ್ರು. ಅಂತಹ ಒಂದು ಪ್ರಕರಣದಲ್ಲಿ ಅವರು ಈಗ ಬಂಧನಕ್ಕೆ ಒಳಗಾಗುವಂತ ಸಾಧ್ಯತೆಗಳಿದೆ. ಹಾಗಾಗಿ ಕೂಡ ಅವರನ್ನ ರಕ್ಷಣೆ ಮಾಡುವಂತ ನಿಟ್ಟಿನಲ್ಲಿ ಅವ್ರನ್ನ ಕರ್ಕೊಂಡು ಹೋಗ್ಲಾಗಿದೆ ಅನ್ನೋ ಒಂದು ಸಂಜಾಯಿಷಿಯನ್ನ ಕೊಟ್ಟಿದ್ರು. ಮನೆಗೆ ವಾಪಸ್ ಕರ್ಕೊಂಡ್ ಬಂದು ಬಿಟ್ಟಾದ ನಂತರದಲ್ಲಿ ಕೂಡ ಹೇಳಿದ್ರು, ಯಾವುದೇ ಕಾರಣಕ್ಕೂ ಕೂಡ ನೀವು ಪೊಲೀಸರಿಗೆ ಯಾವುದೇ ಹೇಳಿಕೆಗಳನ್ನ ಕೊಡಬೇಡಿ, ಜೊತೆಗೆ ಪೊಲೀಸರ ಪೊಲೀಸರ ಸಂಪರ್ಕಕ್ಕೆ ಸಿಗುವಂತ ಕೆಲಸವನ್ನು ಕೂಡ ಮಾಡಬೇಡಿ ಅಂತ ಹೇಳಿ ಹೋಗಿದ್ರು ಅಂತೇಳಿ. ಆದ್ರೆ ಆ ಚುನಾವಣೆಯ ಸಂದರ್ಭದಲ್ಲಿ ಏನು ವಿಡಿಯೋಗಳು ರಿಲೀಸ್ ಆದವು, ರಿಲೀಸ್ ಆದ ನಂತರದಲ್ಲಿ ಪ್ರಕರಣ ಒಂದೊಂದೇ ಹಂತದಲ್ಲಿ ಗಂಭೀರ ಸ್ವರೂಪವನ್ನ ಪಡ್ಕೊಳ್ಳಿಕ್ಕೆ ಶುರು ಮಾಡ್ತು. ನಂತರದಲ್ಲಿ ಏಪ್ರಿಲ್ ಇಪ್ಪತ್ತೊಂಬತ್ತರಂದು ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ಸತೀಶ್ ಬಾಬು ಅನ್ನೋರು ಕೂಡ ಆ ಸಂತ್ರಸ್ತೆಯ ಮನೆಗೆ ಬಂದು ನೇರವಾಗಿ ಅವರೇ ತಮ್ಮ ಬೈಕ್ ನಲ್ಲಿ ಈಗ ಸಂತ್ರಸ್ತೆಯನ್ನ ಕರ್ಕೊಂಡು ಹೋಗಿರ್ತಕ್ಕಂಥದ್ದು. ಹೋಗುವಂತ ಸಂದರ್ಭದಲ್ಲಿ ಭವಾನಿ ರೇವಣ್ಣ ಅವರು ರೇವಣ್ಣ ಅವರು ನಿಮ್ಮನ್ನ ಕರೀತಾ ಇದ್ದಾರೆ ಅಂತ ಹೇಳಿ ಕರ್ಕೊಂಡು ಹೋಗಿದ್ದಾರೆ. ಆನಂತರದಲ್ಲಿ ಮೇ ಒಂದನೇ ತಾರೀಕು ಆ ಬಾಲಕನಿಗೆ ತನ್ನ ತಾಯಿಯ ವಿಡಿಯೋಗಳು ಆ ಬಂದಿರೋದ್ರ ಬಗ್ಗೆ ಅವ್ರ ಸ್ನೇಹಿತರು ಮತ್ತೆ ಸಂಬಂಧಿಕರಿಂದ ಗೊತ್ತಾಗತ್ತೆ. ಆ ನಂತರದಲ್ಲಿ ಬಾಲಕ ಫೋನ್ ಮಾಡಿ ತನ್ನ ತಾಯಿ ಎಲ್ಲಿದ್ದಾರೆ ಅಂತೇಳಿ ಸತೀಶ್ ಬಾಬುಗೆ ಫೋನ್ ಮಾಡಿರ್ತಕ್ಕಂಥದ್ದು. ಇಲ್ಲ ಅವರು ಸೇಫ್ ಆಗಿದ್ದಾರೆ ಅಂತ ಯಾವಾಗ ಹೇಳ್ತಾರೆ, ಈತನಿಗೆ ಒಂದಷ್ಟು ಅನುಮಾನಗಳಾಗತ್ತೆ. ಯಾಕಂದ್ರೆ ಮನೆಯಲ್ಲಿ ಕೂಡ ಇಲ್ಲ, ಈ ರೀತಿಯಾದ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇವೆ ಅಂತೇಳಿ ನೇರವಾಗಿ ಬಂದು ಆತ ಕೆ ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೊಟ್ಟಿದ್ದಾನೆ. ಈಗ ಏನು ರೇವಣ್ಣ ಇರ್ಬೋದು, ಅದೇ ರೀತಿಯಾಗಿ ಆತನ ಸಂಬಂಧಿ ರಮೇಶ್ ಬಾಬು ಇರ್ ಸತೀಶ್ ಬಾಬು ಇರ್ಬೋದು, ಇಬ್ಬರ ಮೇಲೂ ಕೂಡ ದೂರು ಎಫ್ I R ಕೂಡ ದಾಖಲಾಗಿರ್ತಕ್ಕಂಥದ್ದು. ಈಗ ಏನು ಆ ಸಂತ್ರಸ್ತೆ ಇದ್ದಾರೆ, ಸಂತ್ರಸ್ತೆ ಮತ್ತೆ ಅವರ ಸಂಬಂಧಿಕರು ಅಂದ್ರೆ ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ದ, ಕೆಲಸಕ್ಕೆ ಕರ್ಕೊಂಡು ಹೋಗಿದ್ದಂತವ್ರು, ಈ ಹಿಂದೆ ಗಲಾಟೆಯ ಸಂದರ್ಭದಲ್ಲಿ ಸೇರ್ಕೊಂಡಿದ್ದಂತವ್ರು, ಅಂತವರ ಎಲ್ಲರ ವಿಚಾರಣೆಯನ್ನು ಕೂಡ ಪೊಲೀಸರು ಮಾಡ್ತಿದ್ದಾರೆ. ಆದ್ರೆ ಇಲ್ಲಿರ್ತಕ್ಕಂಥ ಪ್ರಶ್ನೆ ಈಗ ಅವರನ್ನ ಎಲ್ಲಿ ಕರ್ಕೊಂಡೋಗಿ ಬಚ್ಚಿಡ್ಲಾಗಿದೆ ಅಂತೇಳಿ. ಆದ್ರೆ ಈ ಒಂದು ಪ್ರಕರಣದಲ್ಲಿ ಒಂದು ವೇಳೆ ಸಂತ್ರಸ್ತೆ ರೇವಣ್ಣ ಅವರ ವಿರುದ್ಧವಾಗಿಯೇ ಕೂಡ ದೂರನ್ನ ಕೊಟ್ಟಂತ ಸಂದರ್ಭದಲ್ಲಿ ಕೂಡ ಇದು ಹೆಚ್ಚಿನ ಉರುಳಾಗತ್ತೆ. ಯಾಕಂತಂದ್ರೆ ಸಂತ್ರಸ್ತೆ ಕೊಡುವಂತ ದೂರ ಏನಿದೆ ಅಲ್ಲಿ ಅವರ ತಾಯಿಯ ವಿಡಿಯೋ ಅಂತ ಈಗೇನು ಸಂತ್ರಸ್ತೆಯ ಬಾಲಕ ಹೇಳ್ತಿದ್ದಾನೆ, ತಾಯಿ ಬಲವಂತವನ್ನ ಮಾಡಿರ್ತಕ್ಕಂತ ಒಂದು ವಿಚಾರ ಏನಿದೆ ಆ ವಿಚಾರವೂ ಕೂಡ ಬಹಳ ಸ್ಪಷ್ಟ ಆಗುತ್ತೆ. ಈಗ ಈ ಪ್ರಕರಣದಲ್ಲಿ ರೇವಣ್ಣ ಅವರ ಮೇಲೆ ಎರಡು ಕೇಸ್ಗಳು ದಾಖಲಾಗ ಅಂದ್ರೆ ಎರಡು ಪ್ರಕ ಎರಡು ಸೆಕ್ಷನ್ಗಳಾಗುತ್ತೆ. ಒಂದು ಕಿಡ್ನಾಪ್ ಆಗ್ಬೋದು, ಮತ್ತೊಂದು ಅತ್ಯಾಚಾರದ ಪ್ರಕರಣ ಆಗ್ಬೋದು. ಇದೆರಡು ಕೂಡ ತುಂಬಾ ಸ್ಟ್ರಾಂಗ್ ಆಗುತ್ತೆ. ಬಹುಶಃ ಒಂದು ವೇಳೆ ಈಗ ಕಾಣೆಯಾಗಿರ್ತಕ್ಕಂತ ಸಂತ್ರಸ್ತೆ ಏನಿದ್ದಾರೆ ಅವರು ಒಂದು ವೇಳೆ ಹೊರಗೆ ಬಂದಾದ ನಂತರದಲ್ಲಿ ಏನಾದ್ರೂ ರೇವಣ್ಣ ರೇವಣ್ಣ ಅವರ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಅನ್ನ ಕೊಟ್ರೆ ಖಂಡಿತವಾಗ್ಲೂ ಕೂಡ ಇದು ರೇವಣ್ಣ ಅವ್ರಿಗೆ ಅತಿ ಹೆಚ್ಚಿನ ಉರುಳಾಗ ಕಾನೂನಿನ ಉರುಳಾಗೋದ್ರಲ್ಲಿ ಯಾವುದೇ ಅನುಮಾನಗಳು ಕಾಣ್ತಾ ಪ್ರತಿಮಾ.
ಮಧು, ಅಂದ್ರೆ ಈಗ ಈ ದೂರಿನ ಅನ್ವಯ ಗಮನಿಸ್ತಾ ಹೋದ್ರೆ ಕೇಸ್ಗಳು ಏನೇನ್ ದಾಖಲಾಗಿದೆ? ಕೇವಲ ಕಿಡ್ನಾಪ್ ಕೇಸ್ ಆಗಷ್ಟೇ ಉಳಿದಿಲ್ಲ ಹಾಗಿದ್ರೆ ಇದು?
ಇಲ್ಲ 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 ಖಂಡಿತವಾಗ್ಲೂ ಕೂಡ. ಯಾಕಂತ ಹೇಳಿದ್ರೆ ಈಗ ಒಂದಷ್ಟು ವಿಡಿಯೋದ ವಿಚಾರವನ್ನ ಏನು ಕೂಡ ಹೇಳಿ ಈಗ ದೂರನ್ನ ಕೂಡ ಕೊಟ್ಟಿದ್ದಾರೆ. ಒಂದು ಕಿಡ್ನಾಪ್ ಇದೆ, ಕಿಡ್ನಾಪ್ ನ ಜೊತೆಗೆ ಅತ್ಯಾಚಾರದ ಪ್ರಕರಣವನ್ನು ಕೂಡ ಈಗ ಅವ್ರ ಮೇಲೆ ದಾಖಲು ಮಾಡಿರ್ತಕ್ಕಂಥದ್ದು. ಬಹುಶಃ ಇದು ಒಂದ್ ರೀತಿಯಲ್ಲಿ ಕಾನೂನಿನ ತೊಡಕು ಮತ್ತಷ್ಟು ಕಾನೂನಿನ ಕುಣಿಕೆ ಮತ್ತಷ್ಟು ಬಿಗಿಯಾಗುವಂತ ನಿಟ್ಟಿನಲ್ಲಿ ಈ ಒಂದು ಪ್ರಕರಣ ಗೋಚರಿಸ್ತಾ ಇದೆ ಪ್ರತಿಮಾ.
ಎಸ್ ಮಧು, ಅಂದ್ರೆ ಈಗ ಈ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋದಾಗ ಕುಟುಂಬದಲ್ಲಿ ಇನ್ಯಾರು ಕೂಡ ಇರ್ಲಿಲ್ವಾ ಆ ಸಂದರ್ಭದಲ್ಲಿ? ಆ ಸಂತ್ರಸ್ತ ಮಹಿಳೆಯನ್ನ ಅಲ್ಲಿಂದ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಮಗ ಒಬ್ಬನೇ ಇದ್ದದ್ದ, ಬೇರೆ ಯಾರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಸಿಕ್ಕಿರ್ಲಿಲ್ವಾ ಅಂತ?
ಆ ಸದ್ಯಕ್ಕೆ ಆತ ಕೊಟ್ಟಿರ್ತಕ್ಕಂಥ ದೂರಿನಲ್ಲಿ ಕೂಡ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಸುಮಾರು ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ನಾನು ಮನೆಯಲ್ಲಿದ್ದಂತ ಸಂದರ್ಭದಲ್ಲಿ ನನ್ನ ಮುಂದೆಯೇ ಕೂಡ ಸತೀಶ್ ಬಾಬು ಅವರು ಮನೆಗೆ ಬಂದು ಮಾತನಾಡ್ತಿ ರೇವಣ್ಣ ಅವರು ಮತ್ತೆ ಭವಾನಿ ರೇವಣ್ಣ ಅವರು ಕರೀತಿದ್ದಾರೆ ಅನ್ನೋ ಒಂದು ಮಾತನ್ನ ಹೇಳಿ ಮಾಹಿತಿಯನ್ನ ಕೊಟ್ಟು ನನ್ನ ತಾಯಿಯನ್ನ ಅವ್ರದ್ದೇ ಸ್ಪ್ಲೆಂಡರ್ ಬೈಕ್ ನಲ್ಲಿ ಕರ್ಕೊಂಡು ಹೋಗಿರ್ತಕ್ಕಂಥದ್ದನ್ನ ಹೇಳಿ ಬಹಳ ಸ್ಪಷ್ಟವಾಗಿ ಉಲ್ಲೇಖವನ್ನ ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ಪ್ರಶ್ನೆ, ಮೊದಲಿಗೆ ಕರ್ಕೊಂಡು ಹೋದಂತವ್ರು ನಂತರದಲ್ಲೂ ಕೂಡ ಈಗ ಕರ್ಕೊಂಡು ಹೋದಂತವ್ರು ಸ್ಪಷ್ಟವಾಗಿ ತಾಯಿ ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಿಲ್ಲ. ಹೀಗಾಗಿ ಗಾಬರಿ ಆಗಿರ್ತಕ್ಕಂಥ ಬಾಲಕ ಏನಿದ್ದಾರೆ ಆತ ಬಂದು ಪೊಲೀಸರಿಗೆ ದೂರನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಸದ್ಯಕ್ಕೆ ಆಕೆ ಸಂತ್ರಸ್ತೆ ತನ್ನ ಮನೆಯಲ್ಲಿ ಇದ್ದಂತಹ ಸಂದರ್ಭದಲ್ಲೇ ಕೂಡ ಬಂದು ಆ ಅವರನ್ನ ಕರ್ಕೊಂಡು ಹೋಗಿದ್ದಾರೆ ಅನ್ನೋದು ಆ ಈಗ ಆ ಒಬ್ಬ ಅವರ ಮಗ ಕೊಟ್ಟಿರ್ತಕ್ಕಂಥ ದೂರಿನಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖವನ್ನ ಮಾಡಲಾಗಿದೆ ಪ್ರತಿಮಾ.
ಈ ಈ ಸಂತ್ರಸ್ತೆಯ ಮಗ ದೂರು ಕೊಟ್ಟಂತವನು ಅಪ್ರಾಪ್ತನ?
ಸದ್ಯಕ್ಕೆ ಈಗ ಅಪ್ರಾಪ್ತ ಅಂತೇಳಿ ಹೇಳಲಾಗ್ತಾ ಇದೆ. ಆ ಆತ ಕೊಟ್ಟಿರ್ತಕ್ಕಂಥ ದೂರು ಆತ ಅಪ್ರಾಪ್ತ ಅಂತ ಸದ್ಯಕ್ಕೆ ಹೇಳಿರ್ತಕ್ಕಂಥದ್ದು. ಹಾಗಾಗಿಯೇ ಕೂಡ ಪೊಲೀಸರು ಕೂಡ ಆ ಸದ್ಯಕ್ಕೆ ವಿಚಾರಣೆಯನ್ನ ಕೈಗೆತ್ತಿಕೊಂಡಿರ್ತಕ್ಕಂಥವ್ರು ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವರನ್ನ ಠಾಣೆಗೆ ಕರೆದು ವಿಚಾರಣೆ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಅವ್ರು ಇರ್ತಕ್ಕಂಥ ಸ್ಥಳಗಳಲ್ಲೂ ಕೂಡ ವಿಚಾರಣೆ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ ಪ್ರತಿಮಾ.
ಮಧು, ಈ ಎಲೆಕ್ಷನ್ ದಿನ ಬಂದು ನಮ್ಮ ತಾಯಿಯನ್ನು ಮನೆಗೆ ವಾಪಸ್ ಬಿಟ್ರು ಅಂತಾರೆ ಆ ಪುತ್ರ. ಆ ಸಂದರ್ಭದಲ್ಲಿ ತಾಯಿ ಏನಾದ್ರೂ ಹಂಚ್ಕೊಂಡಿದ್ರಂತ, ಏನ್ ನಡೀತು ಅನ್ನೋದ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದನ್ನೇನಾದ್ರೂ ಉಲ್ಲೇಖಿಸಿದ್ದಾರಾ ದೂರಿನಲ್ಲಿ ಹೇಗೆ ಅಂತ ಪುತ್ರ?
ಆ ಬಗ್ಗೆ ಯಾವುದೇ ರೀತಿಯಾದಂತಹ ಅಂದ್ರೆ ಅವ್ರ ತಾಯಿ ಕಷ್ಟವನ್ನ ಹೇಳ್ಕೊಂಡಂತ ಬಗ್ಗೆ ಯಾವುದೇ ರೀತಿಯಾದಂತದ್ದು ದೂರಿನಲ್ಲಿ ಉಲ್ಲೇಖ ಆಗಿಲ್ಲ. ಆದ್ರೆ ಆ ದೂರಿನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಮೊದಲು ಏನೋ ಅವ್ರನ್ನ ಕರ್ಕೊಂಡು ಎರಡು ಮೂರು ದಿನ ಆ ರೇವಣ್ಣ ಅವರು ಮತ್ತೆ ಭವಾನಿ ರೇವಣ್ಣ ಅವರ ಬಳಿಗೆ ಕರ್ಕೊಂಡು ಹೋಗ್ಲಾಗಿತ್ತು. ಆ ನಂತರದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಅವರನ್ನ ಕರ್ಕೊಂಡ್ ಮನೆಗೆ ಬಂದ್ ಬಿಟ್ಟಿದ್ರು. ಆ ಒಂದು ಸಂದರ್ಭದಲ್ಲಿ ಅವ್ರು ಮಾತನಾಡಿದ ಮಾತನಾಡಿರುವಂತದ್ದು ಈ ಹಿಂದೆ ರೇವಣ್ಣ ಅವರ ವಿರುದ್ಧವಾಗಿ ಸಂತ್ರಸ್ತೆ ಏನು ಗಲಾಟೆಯನ್ನ ಮಾಡಿದ್ರು, ಗಲಾಟೆಗೆ ಕೇಸ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾತುಕತೆಯನ್ನ ಆಡ್ಲಿಕ್ಕೆ ಮತ್ತೆ ಪೊಲೀಸರಿಗೆ ಸಿಗ್ಬೋದು ಅನ್ನೋ ಒಂದು ದೃಷ್ಟಿಯಲ್ಲಿ ಅವ್ರನ್ನ ಕರ್ಕೊಂಡು ಹೋಗ್ಲಾಗಿತ್ತು ಅಂತ ಕೂಡ ಹೇಳಲಾಗತ್ತೆ. ಜೊತೆಗೆ ಆ ಅವ್ರನ್ನ ಕರ್ಕೊಂಡು ಮನೆಗೆ ವಾಪಸ್ ಕರ್ಕೊಂಡ್ ಬಂದ್ ಬಿಟ್ಟಾದ ನಂತರದಲ್ಲೂ ಕೂಡ ಹೇಳಿರ್ತಕ್ಕಂಥದ್ದು, ನಾವು ಕರ್ಕೊಂಡು ಹೋಗಿರುವಂತ ವಿಚಾರವನ್ನ ಪೊಲೀಸರಿಗೆ ಯಾವುದೇ ರೀತಿಯಾಗಿ ಹೇಳಬೇಡಿ, ಜೊತೆಗೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿಯನ್ನು ಪೊಲೀಸರಿಗೆ ಕೊಡಬಾರ್ದು, ಜೊತೆಗೆ ನೀವು ಪೊಲೀಸರ ಕೈಗೆ ಸಿಗಬಾರ್ದು ಅನ್ನೋ ಒಂದು ಮಾತನ್ನ ಹೇಳಿ ಹೋಗಿದ್ರು ಅನ್ನೋದನ್ನ ದೂರಿನಲ್ಲಿ ಆ ಸಂತ್ರಸ್ತೆಯ ಮಗ ಉಲ್ಲೇಖವನ್ನ ಮಾಡಿದ್ದಾರೆ. Pratima.
Yes, thank you so much Madhu ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.